ಅಲ್ಲ, ನೀವು ಇದನ್ನೆಲ್ಲ ಹೇಳ್ತೀರಲ್ಲ ರಾಜೇಶ್ ಅವರೇ, ಇದು ಯಾವ ರೀತಿ ಹೆಂಗೆ ಏನು ಅಂತ ಹೇಳಿ ಹೇಳಿ. ಆ ರೋಡ್ ಮಾಡಬೇಕು ಅಂತೀರಿ, ಅಲ್ಲಾಗಿದೆ ಇಲ್ಲಾಗಿದೆ ರೋಡ್ ಅಂತ ಹೇಳ್ತೀರಿ ನೀವು, ಏನು ಅಂತ ಹೇಳಿ.
ಅಲ್ಲ, ಈ ಭಾಗಕ್ಕೆ ಬರೋದು ಅರ್ಧ ರೋಡ್ ಅರ್ಧ ತನಕ ಆಗಿದೆ, ಮತ್ತೆ ಇತ್ತ ಮುಂದಕ್ಕೆ ಸ್ಯಾಂಕ್ಷನ್ ಆಗಿಲ್ಲ.
ನಮಗೆ ಈಗ ದೇವಸ್ಥಾನ, ಇಲ್ಲೊಂದು ದೇವಸ್ಥಾನ ಮತ್ತೆ ಇನ್ನೊಂದ್ ಮೇಲೆ ಮಳೆ ಮಲ್ಲಾಪುರ ಅಂತ ಒಂದ್ ಮೇಲಿದೆ.
ಬಹಳ ಗುಂಡಿ
ಬನದುರ್ಗಮ್ಮ ದೇವಸ್ಥಾನ.
ಇದು ಬನದುರ್ಗಮ್ಮ.
ಇದು ಬನದುರ್ಗಮ್ಮ.
ಇದ್ರ ಮುಂದೆ ಒಂದ್ 1 ಕಿಲೋಮೀಟರ್, ಒಂದ್ 2 ಕಿಲೋಮೀಟರ್ ಮಳೆ ಮಲ್ಲಾಪುರ ಅಂತ ಒಂದಿದೆ. ಅವೆರಡಕ್ಕೂ ನಮಗೆ ಸುರಕ್ಷಿತವಾಗಿ 2 ವರ್ಷಕ್ಕೊಮ್ಮೆ ನಾವು ಹಬ್ಬ ಮಾಡ್ತೀವಿ.
ರೋಡ್ ಆಗ್ಲೇಬೇಕು.
ಒಂದು ಎತ್ತಿನ ಗಾಡಿ ಬರೋಕ್ಕೂ ಜಾಗ ಇಲ್ಲ ನಮಗೊಂದು ಸರ್ಕಾರದಿಂದ.
ನೋಡಿರಲ್ಲ ಸರ್ ನೀವು, ಅಕ್ಕಪಕ್ಕ
ರೋಡೆಲ್ಲ ಗುಂಡಿ ಗುಂಡಿ ಆಗಿದೆ.
ಈಗ ಫಸ್ಟ್ ಜಲ್ಲಿ ಬಚಾವಣೆ ಆಗ್ಬೇಕು.
ಏನಾರ ವೆಹಿಕಲ್ ಬಂದ್ರೆ ಸೈಡ್ ಕೊಡಕ್ ಜಾಗ ಇಲ್ಲ ಸರ್. ನೋಡಿದ್ರಲ್ಲ ನೀವು.
ಎರಡ್ ಕಡೆ ಆಗಿ ಜಲ್ಲಿ ಬಚಾವಣೆ ಆಗ್ಬೇಕು.
ಸರ್ಕಾರ ಇದಕ್ಕೆಲ್ಲ ತಲೆ ಕೆಡಿಸ್ಕೊಂತಿಲ್ಲ. ಏನಂದ್ರೆ ಊರ್ ಸ್ವಚ್ಛತೆ, ಊರಿನ ಆಚೆ ಕಡೆಯಿಂದ ಏನಾಗೈತೆ ಅಂತಂದು ಹೇಳ್ತಾ ಇಲ್ಲ ಅವ್ರಷ್ಟೇ.
ನೀವು ಇವತ್ತು ಬೆಳಗ್ಗೆ ಎಷ್ಟು ಗಂಟೆಗೆ ಮನೆ ಬಿಟ್ಟಿದ್ದು ಊರಿಂದ?
ಇವತ್ತು ಬೆಳಗ್ಗೆ 10:30 11 ಗಂಟೆ.
10 ಗಂಟೆ.
10:30 11 ಗಂಟೆ. ನಾಳೆ ಬೆಳಗ್ಗೆ ಹೋಗೋದು ಒಂದಿನ ನೀವು
ನಾಳೆ ಬೆಳಗ್ಗೆ ಹೋಗೋದು 11 ಗಂಟೆ ಆಗುತ್ತೆ.
11 ಗಂಟೆ ಆಗತ್ತೆ.
11 ಗಂಟೆ ಆಗುತ್ತೆ.
ಇಲ್ಲಿ ಅಮ್ಮನ ಸೃಷ್ಟಿ ಮಾಡ್ತೀವಿ, ಮಣ್ಣಲ್ಲಿ ತಯಾರು ಮಾಡ್ತೀವಿ. ಅದು ಕಲ್ಲಿಂದ ಸೃಷ್ಟಿಯಾಗಿರೋ ದೇವರು.
ಆಚಾರ ಧರ್ಮಾಚಾರ ಅಂತ ಇರ್ತಾರೆ ಊರಲ್ಲಿ.
ಅದನ್ನ ಮಣ್ಣಿನಿಂದ ಸೃಷ್ಟಿ ಮಾಡಿ
ಅವರು ಮಣ್ಣಿನಲ್ಲಿ, ಎರೆ ಮಣ್ಣಿನಲ್ಲಿ ಅಮ್ಮನ ವಿಗ್ರಹನ ರೂಪ ಮಾಡ್ತಾರೆ. ಅದನ್ನ ರೂಪ ಮಾಡಿ ಅದಕ್ಕೆ ಜೀವ ತುಂಬಿ ಜೀವ ಇದು ಮಾಡಿ ಅದಕ್ಕೆ ಪೂಜೆ ಸಲ್ಲಿಸ್ತಾರೆ ಅವ್ರು ಫಸ್ಟ್.
ರೂಪ ಮಾಡಿ ಜೀವ ಕಳೆ ತುಂಬಿ
ಆಮೇಲೆ ಊರ ಜನತೆ ಎಲ್ಲ ಅದಕ್ಕೆ ಭಕ್ತಿಪೂರ್ವಕವಾಗಿ ಪೂಜೆಯನ್ನು ಸಲ್ಲಿಸ್ತದೆ. ಆಮೇಲೆ ಇನ್ನುಳಿದಿದ್ದನ್ನ ಬೆಳಗ್ಗೆ.
ಹಣ್ಣುಕಾಯಿ ಅದು
ನೀವು ಅಷ್ಟೆಲ್ಲ ಅಲ್ಲಿ ಮನೆ ಅಲ್ಲೆಲ್ಲ ಪೂರ್ತಿ ಬಿಟ್ಟು ಬರ್ತೀರಲ್ಲ, ಮನೆ ಬಿಟ್ಟು ಬರ್ತೀರಲ್ಲ, ಅಲ್ಲಿ ಯಾರು ನಿಮಗೆ ಕಾವಲು ಯಾರು ಆ ಮನೆಗಳಿಗೆಲ್ಲ?
ಹೌದು, ಕಾಲು ನಮ್ಮ
ಅಮ್ಮನೆಯ
ದೇವ್ರ ಮೇಲೆ ಒಂದು ನಂಬಿಕೆ.
ದೇವತೆ ಮೇಲೆ ಭಾರ ಇಟ್ಟು ನಾವು ಇದುವರೆಗೂ ಏನೂ ಆಗಿಲ್ಲ.
ಈ ದುರ್ಗಮ್ಮನ ಮೇಲೆ ಭಾರ ಇಟ್ಟೆ ಬಂದಿರೋದು.
ನಮಗೆ ಗೊತ್ತಿದ್ದಂಗೆ ಇದುವರೆಗೂ ಏನೂ ಘಟನೆಗಳು ಸಂಭವಿಸಿಲ್ಲ.
ಹಿಂದೆಲ್ಲ.
ಅದೇ ಉದ್ದೇಶದಿಂದ, ಅದೇ ಒಂದು ನಂಬಿಕೆಯಿಂದ ನಾವು ಬಿಟ್ಟು ಬರ್ತೀವಿ.
ಧನ್ಯವಾದ. Charvaka Patrike.
Rajesh ಅಂತ. ಬರ್ರಿ ಇವ್ರು ಚಂದ್ರಶೇಖರ್ ಬರ್ರಿ ಬರ್ರಿ ರಾಜೇಶ್ ಅಂತ.
ಏನು ಸರ್ ನಿಮ್ಮ ಹೆಸರು? ರಾಜೇಶ್ ಅಂತನಾ?
ನಿಮ್ಮ ಹೆಸರು
ರಾಜಶೇಖರ್.
ಇದು ಎಷ್ಟು ವರ್ಷಕ್ಕೆ ಒಂದು ಬಾರಿ ನಡೆಯೋ ಜಾತ್ರೆ?
2 ವರ್ಷಕ್ಕೆ ಒಂದು ಟೈಮ್.
2 ವರ್ಷಕ್ಕೆ ಒಂದು ಸಾರಿ.
ಹೌದು,
ಇದು ನೀವು ಹೊರಬಿಡು ಅಂತ ಹೇಳಿ ಮಾಡ್ತೀರಲ್ಲ, ಯಾವುದು ಕಾರಣಕ್ಕಾಗಿ ಮಾಡೋದು ಅಂತ?
ಇದು ಅಮ್ಮನ ಹಬ್ಬ. ಇದು ಬನದುರ್ಗಮ್ಮ ಅಂತ ಹೇಳಿ, ಇದು ದನ ಕರುಗಳಿಗೆ ಆಮೇಲೆ ಊರಿನ ಒಳಿತಿಗಾಗಿ ಮಾಡುವಂಥದ್ದು.
ಏನು ಕಾರಣಕ್ಕಾಗಿ ಮಾಡೋದು?
ದನ ಕರುಗಳಿಗೆ ಕಾಲ್ಬಾಯಿ ಜ್ವರ, ಬಾಯಿ ಜ್ವರ ಆಗದೆ ಇರಂಗೆ
ಅಮ್ಮನ ಒಂದು ಇದು ಆಶೀರ್ವಾದ, ಆಮೇಲೆ ಒಂದು ರಕ್ಷೆ ಕವಚ ಇದ್ದಂಗೆ ಅಂತ ಹೇಳಿ ಜನ ನಂಬಿಕೆ ಇದೆ.
ಆಶೀರ್ವಾದ ಇರಲಿ ದನ ಕರುಗಳ.
ಎಷ್ಟು ಎಷ್ಟು ಜನ ಇದ್ದಾರೆ ನಿಮ್ಮೂರಲ್ಲಿ? ಎಷ್ಟು ಮನೆಗಳಿದ್ದಾವೆ?
ಒಂದು 400 ಮನೆ ಇದೆ, ಒಂದು 2000 ಜನ ಇದೆ.
2000 ಜನ.
ಹೌದು, ಇಲ್ಲ ಕೇಳಿ, ಕ್ವಶನ್ ಕೇಳಿ.
2 ವರ್ಷಕ್ಕೊಮ್ಮೆ ಹಬ್ಬ ಮಾಡ್ತೀವಿ.
ಸರ್ ನಮಸ್ತೆ,
ನಮಸ್ಕಾರ ಹೇಳಿ.
ನಿಮ್ಮ ಹೆಸರು?
ಲೋಕೇಶ್ ಅಂತೇಳಿ.
ಸರ್, ನೀವು ಹೊರಬೀಡು ಅಂತ ಹೇಳಿ ಮಾಡ್ತೀರಲ್ಲ, ಏನು ಕಾರಣ, ಏನು ಉದ್ದೇಶ?
ಇದು ಹಿಂದಿನ ಕಾಲದಿಂದಲೂ ನಡ್ಕೊಂಬಂದಿರೋಂಥ ಪದ್ಧತಿ. ಹಿಂದೆ ಪ್ಲೇಗು, ಕಾಲರ ಈ ಥರ ಕಾಯಿಲೆಗಳು ಜಾಸ್ತಿ ಉಲ್ಬಣ ಆಗ್ತಾರಿಂದ ಊರು ಬಿಟ್ಟು ಹೊರಗೆ ಬಂದು ಜನ ನೆಲೆಸ್ತಾ ಇದ್ರು. ಈ ಪ್ಲೇಸಿಗೆ ಬಂದು ನೆಲೆಸಿದಾಗ ಇಲ್ಲಿ ಒಂದು ದುರ್ಗಾದೇವಿ ಮೂರ್ತಿ ಉದ್ಭವ ಆಯ್ತು. ಅದ ನಂತರ ನೆಕ್ಸ್ಟು ಎರಡೆರಡು ವರ್ಷಕ್ಕೊಂದ್ಸರಿ ನಮ್ಮಲ್ಲಿ ಗ್ರಾಮದಲ್ಲಿ ಈ ಥರ ಹಬ್ಬಗಳು ಆಚರಿಸ್ಕೊಂತ ಈ ಏನು ಸಾಂಕ್ರಾಮಿಕ ಕಾಯಿಲೆಗಳು ಬರ್ತಾ ಇದ್ದವು ಅವನ್ನ ಅವಾಯ್ಡ್ ಮಾಡೋ ಉದ್ದೇಶದಿಂದ ಇದೇ ಪದ್ಧತಿನ ಮುಂದುವರ್ಸ್ಕೊಂಡು ಬರ್ತಿದ್ದಾರೆ.
ನೀವು ಕಾಲಾಂತರ ಅಂದರೆ ನಿಮಗೆ ಗೊತ್ತಿರೋ ಅಂದರೆ ಯಾವ ರೀತಿ ಎಷ್ಟು ವರ್ಷದಿಂದ ಇದೇ ರೀತಿ ನಡೀತಾ ಇದೆ ಅಂತ?
ನಮಗೆ ಇದು ಸುಮಾರು ನಮಗೆ ಗೊತ್ತೇ ಇಲ್ಲದೆ ಹಿಂದೆ ಹಿಂದೆ ಸುಮಾರು ಒಂದು 100 ವರ್ಷ
100 ಮೇಲೆ ಜಾಸ್ತಿ.
100 ಜಾಸ್ತಿ ಆಗೈತೆ, ಜಾಸ್ತಿ
ಹಿಂದೆ ಇದೆ.
ನಮ್ಮ ಪುರಾತನ ಕಾಲದಿಂದನೂ ಇದು ಬೆಳ್ಕೊಂಬಂದಿದೆ.
ಪುರಾತನ ಕಾಲದಿಂದನೂ ಬೆಳ್ಕೊಂಬಂದಿದೆ.
ಊರು ಹುಡ್ದಾಳಿಂದನೂ ಆಗಿರೋದೇ ಇದು.
ಅದೇ ಪದ್ಧತಿಯನ್ನ ಈಗಿನ ಜನ್ರೇಷನ್ ಅವರು ಮುಂದುವರ್ಸ್ಕೊಂಡ್ ಬರ್ತಿದ್ದಾರೆ.
ಅಜ್ಜ ಅಜ್ಜ ಒಂದು 200 ವರ್ಷದಿಂದ
ನಿಮ್ಮ ನಿಮ್ಮ ಊರಲ್ಲಿ ಇದು ಮತ್ತೆ SC ST ಹೀಗೆ ಬೇರೆ ಪಂಗಡದವರೆಲ್ಲ ಇದ್ದಾರಾ ಅಥವಾ ನೀವು ಲಿಂಗಾಯತರು ಮಾತ್ರ ಇದ್ದೀರಾ?
ಎಲ್ಲ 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 ಇದಕ್ಕೆ ಎಲ್ಲ ಜನಾಂಗ
ಎಲ್ಲ ಪಂಗಡದವರು ಇದ್ದಾರೆ.
ಎಲ್ಲರೂ ಇದ್ದಾರೆ, ಎಲ್ಲಾ ಪಂಗಡದವರು
ಎಲ್ಲ ಪಂಗಡದವರು ಕೂಡ
ಪಂಗಡವ್ರು ಇದ್ರು ಎಲ್ಲ ಊರ್ ಹೊರಗ್ ಬರ್ತಾರೆ.
ಸ್ಪಂದಿಸ್ತಾರೆ.
ಅಲ್ಲ, ಹಂಗ ಹೇಳ್ಬಿಟ್ರೆ ಏಕೆ ಜನ ಐತೆ, ದೇವಂದಾರ್ ಜನ ಐತೆ, ಎಲ್ಲ ಜನನೂ ಐತೆ, ಎಲ್ಲ
ಅದೇ ಎಲ್ಲರೂ ಸ್ಪಂದಿಸ್ತಾರೆ,
ಅದು ಮೆನ್ಷನ್ ಮಾಡೋದು
ಜನನೂ
ಇದ್ರಾಗ ಎಲ್ಲಾ
ಬೇಡ, ಅವ್ರು
ದೇವಸ್ಥಾನಕ್ಕೆ
ಎಲ್ಲರೂ ಭೇದ ಭಾವ ಇಲ್ಲ ಇದರಲ್ಲಿ, ಎಲ್ಲರೂ
ಹೇಳಿದ್ದಾರೆ.
ಜಾತಿ ಒಳಗೆ ಭೇದ ಭಾವ ಇಲ್ಲ,
ಸ್ಪಂದಿಸ್ತಾರೆ,
ಭೇದ ಭಾವ ಇಲ್ಲ,
ಎಲ್ಲಾ ಜನರು
ಎಲ್ಲಾ ಜನಾಂಗನೂ
ಎಲ್ಲ ಜನನು ಈ ಅಮ್ಮಗೆ ಬರ್ತಾರೆ, ನಡ್ಕಂತಾರೆ.
ಎಲ್ಲ ಜನಾಂಗ ಸೇರಿ ಆಚರಿಸುವಂತ ಹಬ್ಬ ಇದು.
ಏಕತೆಯಲ್ಲಿ ಒಂದು ಭಾವ್ಯಕತೆ ಅಂತ ಹೇಳಿ.
ಏಕಭಾವ.
ಜಾತೀಯತೆಯಲ್ಲಿ ಭೇದ ಇಲ್ಲ, ಎಲ್ಲಾ ಜನಾಂಗದವರು ಬಂದು ಈ ಹಬ್ಬವನ್ನು 2 ವರ್ಷಕ್ಕೊಮ್ಮೆ
ಹಾಂ
ಆಚರಿಸ್ತಾರೆ.
ಹಬ್ಬವನ್ನು ಆಚರಣೆ ಮಾಡ್ತಾರೆ.
ರಾಜೇಶ್ ಅವರೇ, ನೀವು ಈ ರೀತಿ ಹಿಂಗೆ ಟ್ರ್ಯಾಕ್ಟ್ರೆಲ್ಲ ಮಾಡ್ಕೊ ಬರ್ತೀರಲ್ಲ, ಈ ರೋಡೆಲ್ಲ ಸರಿ ಇಲ್ಲಲ್ಲ ಅಲ್ಲಿ ನಾವು ಬೆಳಗ್ಗೆ ಬಂದಾಗ ಅದು ತುಂಬ ಆಘಾತವಾದ ರೋಡ್ಗಳು ಅವೆಲ್ಲ. ನಿಮಗೇನು ಯಾವುದೇ ರೀತಿ ನೀವು ಆ ಸೂಕ್ಷ್ಮತೆ ಏನು ಕಂಡು ಹಿಡ್ಕೊಂಡಿಲ್ವಾ?
ಇದು ಹಳ್ಳಿ ವಾತಾವರಣದಿಂದ ನಾವೇ ಸರಿ ಮಾಡ್ಕೊಂಡಿದೀವಿ. ಇದು ಸರ್ಕಾರಕ್ಕೊಂದು
ತಾತ್ಕಾಲಿಕವಾಗಿ ನಾವು ಸರಿ ಮಾಡ್ಕೊಂಡಿದ್ದೀವಿ.
ನಾವು ಹಳ್ಳಿ ವಾತಾವರಣದಿಂದ ನಾವೇ ಸರಿ ಮಾಡ್ಕೊಂಡಿದ್ವಿ.
ಇದು ಗೌರ್ಮೆಂಟಿಂದ ಏನೋ ನಮಗೆ ಇದನ್ನ ಅನುಕೂಲತೆ ಮಾಡಿಕೊಟ್ಟಿಲ್ಲ. ಆದ್ರೂ ನಮ್ಮ ಈಗ ತಾತ್ಕಾಲಿಕವಾಗಿ ಹಂತ ಹಂತವಾಗಿ ಮಾಡ್ತಾ ಇದ್ದಾರೆ.
ಹಂತ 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 ಬೆಳ್ಕೊಂತ ಬರ್ತಾ ಇದೆ ರೋಡು.
ಒಂದೊಂದೇ ಕಿಲೋಮೀಟರ್ ಆಗ್ತಾ ಇದೆ.
ಸರ್ಕಾರದಿಂದ ಒಂದು ಆದ್ಯತೆ ಇದ್ರಿಗೆ ಆದ್ರೆ ದೇವಸ್ಥಾನಕ್ಕೆ.
ಈಗ ಊರಲ್ಲಿ ಮೊದ್ಲು ಬಹಳ ಕೆಸರು ಗುಂಡಿಗಳಿದ್ವು ಊರಲ್ಲಿ, ಅವೆಲ್ಲ ಕ್ಲೀನ್ ಆಗಿದೆ. ಹಂತ ಹಂತವಾಗಿ ಹಿಂಗೆ ಮುಂದಕ್ಕೆ ಬರ್ತಾ ಬರ್ತಾ ದೇವಸ್ಥಾನದ ಹತ್ರ ಬರುತ್ತೆ.
ಅಲ್ಲ, ರೋಡೇ ಇಲ್ವಲ್ರಿ ಇಲ್ಲಿ, ಗದ್ದೆ ಕೇರಿ ಇಲ್ಲಿ ಇದು ಬರಬೇಕಾದ್ರೆ ಏರಿ ಇದೆ.
ಏರಿ ಮತ್ತೆ ಏರಿ ಮೇಲೆ ಗಾಡಿಗಳು ಬರ್ತಿದ್ದಲ್ಲ, ಅಡ್ಡ ದಾರಿಯಲ್ಲಿ ಬರೋವು.
ಅದು ನಿಮಗೆ ಒಂದು ರೀತಿ ಹಿಂಗೆ ಓಡಾಡಬೇಕಾದ್ರೆ ತುಂಬ ಅದು.
ಈಗ ಏರಿನಾರು ಸ್ವಲ್ಪ ಕ್ಲೀನ್ ಆಗಿದೆ, ನಾವು ಅದನ್ನ ಕಾಪಾಡಿದೀವಿ.
ಇಲ್ಲಿ ಮುಂದೆ ಹಳ್ಳಿಗಳು ಅವು ಇವು ಸಂಪರ್ಕ ಯಾವುದು ಇಲ್ವಲ್ಲ, ಈಗ ಹೊಲಗಳಿಗೆ ಗದ್ದೆಗಳಿಗೆ ಹೋಗುವಂಥ ರೋಡ್ ಅಲ್ವಾ, ಹಾಗಾಗಿ ರೋಡು ಮಾಡ್ಸೋಕ್ಕಾಗಿಲ್ಲ.
ಹಾಂ.
ನಮ್ಮ ಹಬ್ಬ ಅಂತ ಹೇಳಿ ಇದು ಈ ಹಬ್ಬದ ದಿವಸ ಎಲ್ಲ ಸ್ವೀಟನ್ನು ಮಾಡ್ಕೊಂಬರ್ತಾರೆ, ರೊಟ್ಟಿ ಬುತ್ತಿ ಅವನ್ನೆಲ್ಲ ಕಟ್ಕೊಂಬರ್ತಾರೆ.
ಹೊರಬೀಡು
ನೆಕ್ಸ್ಟ್ ಇದಾದ 8 ದಿವಸಕ್ಕೆ
ದುರ್ಗಮ್ಮ.
ಗಡೆ ದುರ್ಗಮ್ಮನ ಹಬ್ಬ ಅಂತ ಇರುತ್ತೆ. ಅದು ಇದರ ತಂಗಿಯಾಗಿರುತ್ತೆ, ಬನದುರ್ಗಮ್ಮನ ತಂಗಿಯಾಗಿರುತ್ತೆ. ಅಲ್ಲಿ ಖಾರ ಇದು ಮಾಡ್ತಾರೆ.
ಕುರಿ ಕೋಳಿ ಅನ್ಯಾಹಾರ ಬಲಿ ಕೊಡ್ತಾರೆ ಅಲ್ಲಿ.
ಕುರಿ ಕೋಳಿ ಎಲ್ಲ ಬಲಿ ಕೊಡ್ತಾರೆ. ಅದನ್ನ ವಿಜೃಂಭಣೆಯಿಂದ ಆಚರಿಸ್ತಾರೆ.
ಅಲ್ಲಿ ಈ ರೀತಿ ನೀವು ಇದು ಊರಿಂದ ಎಲ್ಲ ಪೂರ್ತಿ ಹೊರಗಡೆ ಬರ್ತೀರಾ?
ಅದಕ್ಕೆ ಅದಕ್ಕೆ ಈ ರೀತಿ ಸಹಕಾರ ಇದೆ, ಸಹಕಾರ ಇದೆ.
ಈ ಹಬ್ಬಕ್ಕೆ ಪೂರ್ತಿ ಹೊರಗೆ ಬರ್ತೀವಿ. ಆದ್ರೆ
ಅದಕ್ಕೆ ಬರಲ್ಲ.
ಅದಕ್ಕೂ ಊರಿಂದ
ಅದಕ್ಕೆ
ಹೋಗಿ ಹಂಗೆ ವಾಪಸ್
ಹೊರಗೆ ಬರಲ್ಲ.
ಎಲ್ಲ ಬರಲ್ಲ, ಬೆಳಗ್ಗೆನೆ ಹೋಗಿ ಹಣಕಾಯಿ ಮಾಡಿಸ್ಕೊಂಡ್ ಬರ್ತಾರೆ.
ಪೂಜೆ ಮಾಡ್ಕೊಂಡು ಹಂಗೆ ಬಂದು
ಹಣಕಾಯಿ ಮಾಡಿಸ್ಕೊಂಡ್ ಬರ್ತಾರೆ.
ಮಾರಿ ಜಾತ್ರೆ,
ಅಲ್ಲಿ ಒಂದು ಕುರಿ ಕಡಿತಾರೆ.
ಮಾರಿ ಜಾತ್ರೆ ಇದ್ದಂಗೆ.
ದೇವಸ್ಥಾನ ಏನಾದರೂ ಕಟ್ಟಿದ್ದೀರಾ ಅಲ್ಲಿ?
ಹಾ ಹಾ, ಇದೆ.
ಅಲ್ಲಿ ಸಣ್ಣಕ್ಕೊಂದು ದೇವಸ್ಥಾನ ಇದೆ.
ಇದೆ ಇದೆ ದೇವಸ್ಥಾನ ಇದೆ, ಸಣ್ಣ ದೇವಸ್ಥಾನನೇ ಎಲ್ಲ.
ಇದೇ ತರನೇ ಇದೆ.
ಅನುದಾನ ಏನಾದರೂ ಸರ್ಕಾರದಿಂದ ಏನಾದರೂ ಆಗಿದೆಯಾ?
ಸರ್ಕಾರದಿಂದ ಏನು
ಯಾವುದೇ
ಏನೇ ಇಲ್ಲ,
ಅನುದಾನ ಇಲ್ಲ.
ದೇವಸ್ಥಾನ ಇವೆರಡು ದೇವಸ್ಥಾನಕ್ಕೆ
ಅನುದಾನ ಏನೇ ಇಲ್ಲ.
ನೀವು ಯಾವುದೇ ರೀತಿ ಯಾರು ಕೂಡ ನೀವು ಸಂಘ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಕೂಡ ಯಾರ ಹತ್ರನೂ ಏನೂ ಕೇಳಿಲ್ಲ.
ಬಂದಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಇಲ್ಲ ಇಲ್ಲ, ಕೇಳಿಲ್ಲ.
ಏನು ಕಾರಣ ಕೇಳದೆ ಇರೋದು?
ಕಾರಣ ಅಂದ್ರೆ ಗ್ರಾಮ ದೇವರು
ಕಾರಣ ಅಂದ್ರೆ
ಗ್ರಾಮ ದೇವತೆ ಎಲ್ಲ ಊರು ಅಟ್ಟಿಂದನ ಹೊರಡ ಹಾಕಿಂದೆ ಮಾಡ್ತಾ ಇದ್ದೇವೆ. ಇಲ್ಲಿವರೆಗೂ ಯಾವ MLAನ ಕೇಳಿಲ್ಲ, ಯಾರನ್ನ ಕೇಳಿಲ್ಲ, MPನ ಕೇಳಿಲ್ಲ.
ಇದು ಗ್ರಾಮದಲ್ಲಿ ಎರಡು ದೇವಸ್ಥಾನಗಳು ಆಗ್ತಿದಾವೆ, ಹಾಗಾಗಿ ಇದನ್ನ ಯಾವ್ದನ್ನು ಕೇಳ್ತಾ ಇಲ್ಲ.
ಇನ್ನಿಪಟ್ಟ ಕೇಳಬೇಕಾಗತ್ತೆ ಈಗ ಅಷ್ಟೇ.
ಅದ್ ಮುಗಿಲಿ, ಕಂಪ್ಲೀಟ್ ಅದ್ ಮುಗಿಲಿ ಅಂತ.
ಆಮೇಲೆ ಅದಕ್ಕೊಂದು ರೋಡಿನ ವ್ಯವಸ್ಥೆನೂ ಸರಿಯಾಗಿಲ್ಲ. ಅದೊಂದು ರೋಡಿನ ವ್ಯವಸ್ಥೆನೂ ಆಗ್ಬೇಕು.
ಎರಡೂ ದೇವಸ್ಥಾನಕ್ಕೂ ರೋಡಿನ ವ್ಯವಸ್ಥೆ ಸರಿ
ಸರ್, ಆ ಕಡೆಯಿಂದನ ಇದಕ್ಕೆ 300 ಮೀಟ್ರು CC road ಆಗಿದೆ. ಅಲ್ಲಿಂದ ಮುಂದುವರ್ಕೊತಾ ಬರ್ತಾ ಇದೆ.
ಜಲ್ಲಿ ಬಿಚಾವಣೆ ಆಗಿದೆ ಅದು ಪೂರ್ತಿ ಅಲ್ಲಿವರೆಗೆ.
ಜಲ್ಲಿ ಪಚಣ ಆಗಿ
ಹಾ.
ಆಗಿದೆ, ಆದರೂ ಕೂಡ ಇನ್ನೂ ಮಾಡಿಲ್ಲ.
ಪೂರ್ತಿ ಕಂಪ್ಲೀಟ್ ಆಗಿಲ್ಲ.
ಇಲ್ಲ ಇಲ್ಲ ಆಗಿದೆ. 300 ಮೀಟ್ರ್ ಮಾತ್ರ ಆಗಿದೆ.
ಅರ್ಧ ಸಿಮೆಂಟ್ ರೋಡ್
ಅರ್ಧ
ಸ್ವಲ್ಪ ಸ್ವಲ್ಪ ದೂರ ಆಗಿದೆ,
ಆಗಿದೆ, ಇನ್ನು ಅರ್ಧ ಜಲ್ಲಿ ಬಿಚಾವಣೆ ಆಗಿದೆ
ಅರ್ಧ ಆಗಿದೆ.
ಅರ್ಧವಾಗಿದೆ.
ಆ ದೇವಸ್ಥಾನಕ್ಕೆ.
ಧನ್ಯವಾದ.